ನವರಾತ್ರಿ 2025ರ ಸೆಪ್ಟೆಂಬರ್ ನವರಾತ್ರಿ ಎಂಟನೇ ದಿನ ದುರ್ಗಾಷ್ಟಮಿ. ದೇವಿ ಮಾತೆ ಮಹಾಗೌರಿ ಅವರು ಶಾಂತಿ, ಶುದ್ಧತೆ ಮತ್ತು ಕರುಣೆಯ ಸಾಕಾರ ರೂಪ. ವಾಹನ ವೃಷಭ, ಗೂಳಿ ಅಥವಾ ಹಂಸ. ಇವರನ್ನು ಪೂಜಿಸುವುದರಿಂದ ಜೀವನದಲ್ಲಿ ಶುದ್ಧತೆ, ಶಾಂತಿ ಮತ್ತು ಮಕ್ಕಳ ಭಾಗ್ಯ ಲಭಿಸುತ್ತದೆ ಎಂಬ ನಂಬಿಕೆ ಇದೆ. ಪೂಜಾ ವಿಧಿ ಪ್ರಮುಖ ಹಂತಗಳು. ಬೆಳಿಗ್ಗೆ ಸ್ನಾನ ಮಾಡಿ ನವಿಲು ಹಸಿರು ಬಣ್ಣದ, ಕೆಲವರು ಬಿಳಿ ಬಣ್ಣವನ್ನು ಧರಿಸುತ್ತಾರೆ, ಸ್ವಚ್ಛ ಬಟ್ಟೆಗಳನ್ನು ಧರಿಸಿ. ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಿ ದೇವಿಯ ವಿಗ್ರಹ, ಚಿತ್ರದ ಮುಂದೆ ದೀಪವನ್ನು ಹಚ್ಚಿ. ದೇವಿಗೆ ಬಿಳಿ ಹೂವುಗಳು, ಹಾಲು, ತೆಂಗಿನಕಾಯಿ ಮತ್ತು ಪಾಯಸ, ಹಾಲಿನ ಖೀರ್ ಅರ್ಪಿಸಿ. ಈ ಮಂತ್ರವನ್ನು ಭಕ್ತಿಯಿಂದ 11 ಅಥವಾ 21 ಬಾರಿ ಜಪಿಸಿ. ಓಂ ದೇವಿ ಮಹಾಗೌರಿ ನಮಃ. ಕುಟುಂಬದವರೊಂದಿಗೆ ಒಟ್ಟಾಗಿ ಆರತಿ ಮಾಡಿ ಮತ್ತು ಪ್ರಾರ್ಥಿಸಿ. ಧರಿಸಬೇಕಾದ ಬಣ್ಣ ನವಿಲು ಹಸಿರು, ಕೆಲವರು ಬಿಳಿ ಬಣ್ಣವನ್ನು ಧರಿಸುತ್ತಾರೆ. ಅರ್ಥ ಶಾಂತಿ, ಶುದ್ಧತೆ, ಸತ್ಯ ಮತ್ತು ಸಕಾರಾತ್ಮಕತೆ. ಈ ಬಣ್ಣ ಧರಿಸುವುದರ ಪ್ರಯೋಜನಗಳು: ಮಾನಸಿಕ ಶಾಂತಿ ಮತ್ತು ನೆಮ್ಮದಿಯನ್ನು ತರುತ್ತದೆ. ಕೋಪ, ಅಹಂಕಾರ ಮತ್ತು ನಕಾರಾತ್ಮಕ ಆಲೋಚನೆಗಳನ್ನು ಕಡಿಮೆ ಮಾಡುತ್ತದೆ. ಕುಟುಂಬದಲ್ಲಿ ಐಕ್ಯತೆ ಮತ್ತು ಪ್ರೀತಿಯನ್ನು ಹೆಚ್ಚಿಸುತ್ತದೆ. ಮದುವೆ ಮತ್ತು ಮಕ್ಕಳ ಭಾಗ್ಯಕ್ಕೆ ಸಂಬಂಧಿಸಿದ ಅಡೆತಡೆಗಳನ್ನು ನಿವಾರಿಸುತ್ತದೆ. ಹೊಸ ಅವಕಾಶಗಳು ಮತ್ತು ಆರ್ಥಿಕ ಬೆಳವಣಿಗೆಯನ್ನು ಆಕರ್ಷಿಸುತ್ತದೆ. ಪೂಜೆಯ ಫಲಗಳು. ಪೂಜಾ ಫಲ: ಕುಟುಂಬದಲ್ಲಿ ಪ್ರೀತಿ ಮತ್ತು ಸಾಮರಸ್ಯವನ್ನು ಹೆಚ್ಚಿಸುತ್ತದೆ. ಆರೋಗ್ಯವನ್ನು ಸುಧಾರಿಸುತ್ತದೆ ಮತ್ತು ಮಕ್ಕಳ ಭಾಗ್ಯವನ್ನು ನೀಡುತ್ತದೆ. ಆರ್ಥಿಕ ಸಮಸ್ಯೆಗಳನ್ನು ಕಡಿಮೆ ಮಾಡುತ್ತದೆ. ಮನಸ್ಸಿನ ಶಾಂತಿ, ಧೈರ್ಯ ಮತ್ತು ಆತ್ಮವಿಶ್ವಾಸವನ್ನು ತರುತ್ತದೆ. ಮಾತೆ ಮಹಾಗೌರಿಯ ಆಶೀರ್ವಾದದಿಂದ ಜೀವನವು ಸಂತೋಷ, ಶಾಂತಿ ಮತ್ತು ಶುಭ ಫಲಗಳಿಂದ ತುಂಬಿರುತ್ತದೆ. ನಮಸ್ಕಾರ ನನ್ನ ಪ್ರೀತಿಯ ವೀಕ್ಷಕರೇ.